ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಸುಮಾರು ಒಂದೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತೇನು ವ್ಲಾಗ್ ಅಂತ ನಿಮಗೆ ಆಲ್ಮೋಸ್ಟ್ ಏನಂದರೆ ತನ್ನ ಮೇಲೆ ನೋಡಿ ಸಾಕು ನಿಮಗೆ ಗೊತ್ತಾಗಿರ್ಬೋದು. ಏನಂದರೆ ನಮ್ಮ ತೋಟಕ್ಕೆ ಬಂದು ಸೋರೆಕಾಯಿ ನಾಟಿ ಮಾಡಿದ್ದೀವಿ. ಅಂದರೆ ಮತ್ತೆ ಇದಕ್ಕೂ ಕೂಡ ಸೋರೆಕಾಯಿ ನಾಟಿ ಮಾಡಿದ್ದೀವಿ. ಬನ್ನಿ ಇವತ್ತು ನಾವು ಸೋರೆಕಾಯಿ ನಾಟಿ ಮಾಡಿರೋದು ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ನಮ್ಮದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಇವಾಗ ಆಲ್ರೆಡಿ ಎಲ್ಲ ನಾಟಿ ಮಾಡಿದ್ದೀವಿ ನೋಡಿ. ಅಂದರೆ ಏನು ಬೆಳೆಯೋದು ಅಂತ ಮನೆಯೆಲ್ಲ ಉಳೋದು, ಗೊಬ್ಬರ ಹಾಕೋದು ಪ್ರತಿಯೊಂದು ಕೂಡ ವ್ಲಾಗ್ ಮಾಡಿದ್ದೀನಿ. ಇವತ್ತು ನಾಟಿನೂ ಕೂಡ ನಾವು ಮಾಡಿದ್ದೀವಿ, ಅದನ್ನು ನೀವು ನೋಡ್ತಾ ಇದ್ದೀರಿ ಇವಾಗ. ಅಂದರೆ ಮತ್ತೆ ಇದಕ್ಕೂ ಕೂಡ ಸೋರೆಕಾಯಿ ಬೆಳೆದಿದ್ದೀವಿ. ಅಂದರೆ ಇವಾಗ ಚಪ್ರ ಎಷ್ಟು ಖಾಲಿ ಇದೆ ಅಷ್ಟು ಕೂಡ ಸೋರೆಕಾಯಿ ಬೆಳೆನೆ. ನೋಡಿ, ಬೆಳ್ ನೈಟು ನೀರು ಬಿಟ್ಟಿರೋದು ಆಲ್ಮೋಸ್ಟು ಬಿಸಿಲಿಗೆ ಮತ್ತು ಗಾಳಿಗೆ ಎಲ್ಲ ತ್ಯಾವ ಎಲ್ಲ ಆರೋಗ್ಬಿಟ್ಟಿದೆ. ಸ್ವಲ್ಪ ಹೊತ್ತು ಕೂಡ ಸಾಯಂಕಾಲ ಗಂಟ ತ್ಯಾವನೇ ಇರೋದಿಲ್ಲ. ಅಂದರೆ ಒಳಗಡೆ ಇದೆ, ಅಂದರೆ ಒಳಗಡೆ ಇದೆ ತ್ಯಾವ, ಆದರೆ ಮೇಲೆ ಮಾತ್ರ ಒಣ್ಕೊಂಡೋಗ್ಬಿಟ್ಟಿದೆ ನೋಡಿ. ಹಾಗೆ ಏನಪ್ಪ ಅಂದರೆ ಏಕೆ ವೆಂಕಟೇಶು ನಾಟಿ ಮಾಡೋದು ವ್ಲಾಗ್ ಮಾಡಿಲ್ಲ ಅಂತ ಕೇಳ್ಬೋದು. ಏನಂದರೆ ನಿನ್ನೆ ನಾವು ಸಂಜೆ ಒಂದು ಐದು ಗಂಟೆಗೆ ನಾಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸುಮಾರು ರಾತ್ರಿ ಏಳು ಗಂಟೆವರೆಗೂ ಕೂಡ ತೋಟ ಎಲ್ಲ ಉಣ್ಕೊಂಬರೋ ಸಾಕನೆ ರಾತ್ರಿ ಏಳು ಗಂಟೆ ಆಗೋಗಿತ್ತು ಟೈಮು. ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗಲಿಲ್ಲ ನಾಟಿ ಮಾಡೋದು. ಸುಮ್ಮನೆ ನಾಟಿ ಮಾಡಿರೋದು ಮಾತ್ರ ವ್ಲಾಗ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಯಾಕಂತ ಹೇಳಿದ್ರೆ ಬೆಳಗ್ಗೆ ಹೊತ್ತು ಬೆಳ ಬೆಳಗ್ಗೆ ಇದನ್ನು ಉಣಂಗಿಲ್ಲ, ಯಾಕಂದರೆ ಬಿಸಿಲು ಟೆಂಪ್ರೇಚರ್ ಬಂದು ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಸಂಜೆ ಹೊತ್ತೇ ಉಣ್ಬೇಕು. ಅದಕ್ಕೋಸ್ಕರ ಸುಮಾರು ರಾತ್ರಿ ಒಂದು ಏಳು ಗಂಟೆವರೆಗೂ ಕೂಡ ಏಳು ಗಂಟೆವರೆಗೂ ಕೂಡ ನಾಟಿ ಮಾಡಿ, ಅದಾದಮೇಲೆ ಸುಮಾರು ಗೊತ್ತಲ್ಲ ನಿಮಗೆ, ನಮಗೆ ಶಿಫ್ಟ್ ಕರೆಂಟು ನೈಟ್ ಬಂದು ಸುಮಾರು ಒಂದು ಗಂಟೆಗೆ ನಾವು ಕರೆಂಟ್ ಬಂದಿದ್ದು, ಮೂರು ಗಂಟೆವರೆಗೂ ನೀರು ಹಾಯಿಸಿ, ಅಂದರೆ ಗಾಯದ ನೀರು ಬಿಟ್ಟು ಅದಾದಮೇಲೆ ನೆಮ್ಮದಿ ಆಯಿತು ಅಂತಲೇ ಹೇಳ್ಬೋದು. ಅಂದರೆ ಫಸ್ಟ್ನೇ ಸರಿ ನಾವು ನಾಟಿ ಮಾಡಿ ಫಸ್ಟ್ನೇ ಸರಿ ನಾವು ನಾಟಿ ಮಾಡಿ ಮೊದಲೇ ನೀರು ಏನು ಬಿಡ್ತೀವಿ ಅದನ್ನು ನಾವು ಗಾಯದ ನೀರು ಅಂತ ಕರಿತೀವಿ. ಗಾಯದ ನೀರು ಬಿಡಬೇಕು ಅಂತ ನಾವು ಕರಿತೀವಿ. ನಿಮ್ಮ ಕಡೆ ಏನು ಕರಿತೀರ ಅಂತ ಈ ವಿಡಿಯೋ ಪ್ರತಿಯೊಬ್ಬರು ನೋಡೋರು ಪ್ರತಿಯೊಬ್ಬರು ಕೂಡ ನಿಮ್ಮ ಕಡೆ ಈ ಫಸ್ಟ್ನೇದಾಗಿ ನೀರು ಹರಿಸೋದಕ್ಕೆ ಅಂದರೆ ಸಸಿ ನಾಟಿ ಮಾಡಿ ಗಾಯದ ನೀರು ಅಂತ ನಾವು ಕರಿತೀವಿ. ನೀವೇನು ನೀರು, ನೀವು ಯಾವ ನೀರು ಅಂತ ಕರಿತೀರಾ? ನಿಮ್ಮ ಕಡೆ ಆ ಥರ ಕರೀತಾರಾ ಅಥವಾ ಕರೆಯೋದಿಲ್ಲ? ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಈ ರೀತಿಯಾಗಿ ಕರೆಯಂಗಿದ್ರೆ ನಿಮ್ಮ ಕಡೆ ಏನು ಏನಂತ ಕರಿತೀರಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಏನಂತ ಕರಿತೀರಾ ಮತ್ತು ನಿಮ್ಮ ಊರ ಹೆಸರು ಹೇಳ್ರಿ. ಯಾಕಂತೇಳಿದ್ರೆ ಅವಕ್ಕೆ ಆ ಊರ ಸೈಡು ಏನಂತ ಕರೀತಾರೆ ಅಂತ ನಾವು ಕೂಡ ತಿಳ್ಕೊತೀವಿ. ಓಕೆ, ನಮ್ಮ ಕಡೆ ಎಲ್ಲ ಬಂತೇಳಿ ನಮ್ಮ ಕಡೆ ಏನಂದರೆ ಗಾಯದ ನೀರು ಅಂತ ನಾವು ಕರಿತೀವಿ. ಓಕೆ, ಅದರಲ್ಲೂ ಏನಂದರೆ ನಾಟಿ ಏನಾದ್ರು ನಾಟಿ ಏನೋ ಮಾಡಿದ್ರೆ ನೈಟು ನೀರು ಕೂಡ ಬಿಟ್ರಿ, ಅದರಲ್ಲಿ ನೀರು ಬಿಡೋದಕ್ಕೆ ಈ ಒಂದು ತಣುವಿಗೆ ಲಬ್ಬರ್ ಹುಳ ಲಬ್ಬರ್ ಹುಳ ಅದೆಲ್ಲಿತ್ತೋ ಗೊತ್ತಿಲ್ಲ. ಸುಮಾರು ನಮ್ಮ ತೋಟ ಎಲ್ಲ ಗುಣಿಗಳಲ್ಲಿ ಈ ರೀತಿಯಾಗಿ ಒಂದು ಗುಣಿಗಳಲ್ಲಿ ಸುಮಾರು ಎರಡು ಬಕೆಟ್ ಲಬ್ಬರ್ ಹುಳ ಸಿಕ್ಕಿದೆ. ಇಡೀ ನಮ್ಮ ತೋಟ ನೋಡ್ತಾ ಇದ್ದೀರಲ್ವಾ, ಇಡೀ ನಮ್ಮ ತೋಟದಲ್ಲಿ ನೀರು ಬಿಟ್ಟಿರೋ ಒಂದು ತಣುವಿಗೆ ಎರಡು ಬಕೆಟ್ ಆಗಷ್ಟು ಲಬ್ಬರ್ ಹುಳನೂ ಕೂಡ ಸಿಕ್ಕೋಯ್ತು ರಾತ್ರಿ. ಅಂದರೆ ಅವು ತಣುಗೆ ಸಿಕ್ಕಾಪಟ್ಟೆ ಬರೋದು ಜಾಸ್ತಿ. ಯಾಕಪ್ಪ ಆ ಒಂದು ಲಬ್ಬರ್ ಹುಳ ಹಾಯ್ಬೇಕು ಅಂತ ತಿಳ್ಕೊಂಡಿದ್ದೀರಾ ಅನ್ಕೊಂಡಿದ್ದೀರಾ? ಯಾಕಂತ ಹೇಳಿದ್ರೆ ಅದು ಬಂದು ಬುಡಗಳನ್ನ ತಿಂದಾಕ್ಬಿಡುತ್ತೆ. ತಿಂದಾಕಿದೆ ಅಂತ ಹೇಳಿದ್ರೆ ಗಿಡ ಬಂದು ಫೇಲ್ ಆಗಿಬಿಡುತ್ತೆ, ಸತ್ತೋಗುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಆ ಲಬ್ಬರ್ ಹುಳನ ನಾವು ಹಾಯ್ಲೇಬೇಕು. ಮೊದಲೆಲ್ಲ ಬಂದು ಇವು ಇರಲಿಲ್ಲ, ಇವಾಗ ಏನೇನು ಉಟ್ಕೊ ಉಟ್ಕೊಂಡಿದೆ ಅಂತ ಹೇಳಿದ್ರೆ ಕೀಟಗಳು ಲಬ್ಬರ್ ಹುಳ ಅಂತೆ, ಶಂಕದ ಹುಳ ಅಂತೆ, ಇನ್ನೊಂದು ಹುಳ, ಮತ್ತೊಂದು ಹುಳ, ಇವೆಲ್ಲ ಉಟ್ಕೊಂಡ್ಬಿಟ್ಟೈತೆ. ಮೊದಲು ಈ ರೀತಿಯಾಗಿ ಯಾವುದು ಕೂಡ ಇರಲಿಲ್ಲ ಹಿಂದಿನ ಕಾಲದಲ್ಲಿ. ಆದರೆ ಈ ಮುಂದಿನ ಕಾಲದಲ್ಲಿ ಇನ್ನೂ ಏನೇನು ಬರ್ತೈತೋ ಗೊತ್ತಿಲ್ಲ. ಅವು ಲಬ್ಬರ್ ಹುಳ ಆದರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಎಲ್ಲ ಪ್ರತಿಯೊಂದು ಕಾಂಡನ ತಿಂದಾಕ್ಬಿಡುತ್ತೆ. ತೋರಿಸ್ತೀನಿ ರೀ ನಿಮಗೆ. ನೋಡಿ, ಇಲ್ಲಿ ಕಾಂಡ ಕಾಣಿಸ್ತಾ ಇದೆಯಲ್ಲ, ಈ ಕಾಂಡ ಬಂದು ಕ್ಲೀನಾಗಿ ತಿಂದಾಕ್ಬಿಡುತ್ತೆ, ಕ್ಲೀನಾಗಿ ತಿಂದಾಕ್ಬಿಡುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಈ ಲಬ್ಬರ್ ಹುಳನ ನಾವು ಐದಾಕ್ಲೇಬೇಕು. ರಾತ್ರಿ ಬ್ಯಾಟ್ರಿ ಹಾಕ್ಕೊಂಡು ಅದೊಂದು ಪಂಚಾಯಿತಿ ಆಯಿತು. ಈ ರೀತಿಯಾಗಿ ನಮ್ಮ ಕೆಲಸಗಳು ಹಗ್ಲೊತ್ತವು ಬರೋದಿಲ್ಲ, ರಾತ್ರಿ ಹೊತ್ತು ಹಾಯ್ಬೇಕಾಗುತ್ತೆ. ಏನಂದರೆ ರಾತ್ ಏನಂದರೆ ರಾತ್ರಿ ಹೊತ್ತು ಸ್ವಲ್ಪ ಕಷ್ಟ ಆಗುತ್ತೆ, ಬ್ಯಾಟ್ರಿ ಹಾಕ್ಕೊಂಡು ಲಬ್ಬರ್ ಹುಳಗಳು ಹಾಯ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಕೂಡ ಪರವಾಗಿಲ್ಲ, ಕಷ್ಟ ಬಿದ್ರೇ ನಾವು ಗಿಡಗಳನ್ನ ಉಳಿಸ್ಕೊಳಕ್ಕಾಗೋದು, ಇಲ್ಲ ಅಂತ ಹೇಳಿದ್ರೆ ಗಿಡಗಳನ್ನ ಉಳಿಸ್ಕೊಳಕ್ಕಾಗಲ್ಲ, ಸತ್ತೋಗ್ಬಿಡುತ್ತೆ. ಓಕೆ, ರಾತ್ರಿ ಹೊತ್ತು ನಿದ್ದೆ ಕೆಟ್ಟರು ಸರಿಯೇ, ಬ್ಯಾಟ್ರಿ ಹಾಕೊಂಡು ಸರಿಯೇ, ಏನೋ ಒಂದು ಮಾಡಿ ಬೆಳೆನ ಬೆಳೀಲೇಬೇಕು ನಾವು. ನಮ್ಮ ರೈತರ ಜೀವನನೇ ಇದು. ಏನಂದರೆ ನಾನು ಒಬ್ಬನೇ ಅಲ್ಲ, ಸುಮಾರು ಜನ ಇದೇ ರೀತಿಯಾಗಿ ಮಾಡ್ತಾರೆ, ಸುಮಾರು ಜನ ಇದೇ ರೀತಿಯಾಗಿ ಮಾಡ್ತಾರೆ. ಈ ಲಬ್ಬರ್ ಹುಳ ಮತ್ತು ಶಂಕದ ಹುಳ ಏನಂತ ಹೇಳಿದ್ರೆ ಅವ್ನು ನೈಟ್ ಹೊತ್ತೇ ಬರೋದು, ನೈಟ್ ಹೊತ್ತೇ ಬ್ಯಾಟ್ರಿಗಳು ಹಾಕೊಂಡು ಹಾಯೋರು ಇದೆ ಹಾಯೋರು ನಾವು ಜಾಸ್ತಿ ನೋಡಿದ್ದೀವಿ. ನಮ್ಮೂರಲ್ಲೇ ಸಿಕ್ಕಾಪಟ್ಟೆ ನಡೆದಿದ್ದಾವೆ ಆ ಥರ. ಇಲ್ಲ ಅಂತ ಹೇಳಿದ್ರೆ ನಾರುಗಳೆಲ್ಲ ಸತ್ತೋಗ್ಬಿಡುತ್ತೆ, ಬೆಳೆ ಬೆಳೆಯೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಆ ರೀತಿಯಾಗಿ ಆಗುತ್ತೆ. ಈ ಸರಿ ಬಂದು ಅಂದರೆ ಮೇಲಕ್ಕೆ ಹಳೆ ಗಿಡ ಕಾಣಿಸ್ತಾ ಇದೆ ನೋಡಿ ನಿಮಗೆ, ಅಲ್ಲೆಲ್ಲ ಬಂದು ಒಂದೊಂದು ನಾ ಒಂದೊಂದು ಗುಣಿನಲ್ಲಿ ನಾಲ್ಕು ನಾಲ್ಕು ಗುಣಿದ್ರಿ. ಆದರೆ ಈ ಒಂದು ಇವಾಗ ಹೊಸ್ದಾಗಿ ಉಣಿರೋದು ಆರಾರು ನಾರನ್ನ ಉಣಿದೀವಿ. ಯಾಕಂತ ಹೇಳಿದ್ರೆ ಹೋಗೋ ವೇಸ್ಟೋ ಬರೋ ವೇಸ್ಟೋ, ಇಲ್ಲ ಬರ್ಗಳದೊಂದು ಕಾಟ, ಗೊಣ್ಣೆ ಹುಳುಗಳ್ದೊಂದು ಕಾಟ, ಅವೆಲ್ಲ ತಿನ್ನುತ್ತಲ್ವ, ಅದಕ್ಕೋಸ್ಕರ ಮೊದಲೇ ಉಣ್ಬಿಡೋಣ ಅಂದ್ಬಿಟ್ಟು ಉಣಿಕಿದ್ದೀವಿ. ಇನ್ನು ನಾರು ಕೂಡ ಮಿಗ್ಲಿದೆ ನಮಗೆ, ನೋಡೋಣ ಇನ್ನು ಹೋಗೋವಕ್ಕ ಬರೋವಕ್ಕ ಉಣ್ಕೊಳೋದು ಸರೋಗುತ್ತೆ. ಅಂದರೆ ಒಂದು ಸರಿ ನಾವು ತೋಟದಲ್ಲಿ ಬೆಳೆ ಹಾಕ್ಬೇಕಂದ್ರೆ ಹೊಸ ಸಂಸಾರ ಮಾಡ್ದಂಗೆ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅದರಲ್ಲಿ ಈ ಸರಿ ನನಗಂತೂ ಸಿಕ್ಕಾಪಟ್ಟೆ ರಿಸ್ಕ್ ಆಗೋಯ್ತು. ಯಾಕಂದರೆ ಹೊಸ ಡ್ರಿಪ್ಪೈರು ಡ್ರಿಪ್ಪಿಂಗ್ ಎಲ್ಲ ಹೊಸದು ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಒಂದು ಕೆಲಸ ಹಿಡಿದಿತ್ತು ಅಂತಲೇ ಹೇಳ್ಬೋದು. ಸುಮಾರು ಒಂದು ಹದಿನೈದು ದಿನ ಇದರಲ್ಲೇ ಕೆಲಸ ಸರೋಯ್ತು. ಇವಾಗ ರಷ್ಟು ಬಿಡುವಾಗಿದ್ದೀನಿ, ರಷ್ಟು ಫ್ರೀ ಆದರೆ ಇವಾಗ. ಇದಕ್ಕಿಂತ ಮುಂಚೆ ಸುಮಾರು ಹದಿನೈದು ದಿನ ಇದೇ ನಮ್ಮದು ಕೆಲಸಗಳು ಸರೋಗಿತ್ತು. ಡ್ರಿಪ್ಪು ಮತ್ತು ಗುಣಿಗಳು ಮತ್ತು ಗೊಬ್ಬರ ಇದೆಲ್ಲ ಮಾಡ್ಕೊಂಡು ಬರೋಸಕ್ಕೆ ಸುಮಾರು ಹದಿನೈದು ದಿನ ಟೈಮ್ ಹಿಡಿಸ್ತು. ಒಂದು ಸರಿ ಬೆಳೆ ಬೆಳಿಬೇಕಂದ್ರೆ ಸುಮಾರು ಹದಿನೈದು ದಿನ ಇದರಲ್ಲಿ ನಾವು ಕೆಲಸ ಮಾಡಬೇಕಾಗಿತ್ತು. ಓಕೆ, ಹಾಗೆ ಕೇಳ್ಬೋದು, ಏನಪ್ಪ ಮೊನ್ನೆ ತಾನೇ ಸೋರೆಕಾಯಿ ರೇಟ್ ಇಲ್ಲ, ಮತ್ತೆ ಇವಾಗ ತಿರ್ಗಾ ಸೋರೆಕಾಯಿ ಹಾಕಿದ್ದಾನೆ ವೆಂಕಟೇಶ್ ಅಂದ್ಕೊಂಡಿದ್ದೀರಾ? ಅಂದರೆ ಈ ಒಂದು ಸೀಸನಲ್ಲಿ ಪ್ರತಿಯೊಂದು ತರಕಾರಿ ಕೂಡ ಕಮ್ಮಿ, ಏನು ಮಾಡೋಕ್ಕಾಗೋದಿಲ್ಲ. ಆದರೆ ಈ ವರ್ಷ ತೀರಾ ಅಧ್ವಾನ ಅಂತಲೇ ಹೇಳ್ಬೋದು, ತೀರಾ ಅಧ್ವಾನ ಅಂತಲೇ ಹೇಳ್ಬೋದು. ಈ ವರ್ಷ ಪೊಂಗಲ್ ಮುಗಿದು ಸುಮಾರು ಒಂದು ತಿಂಗಳಾಗ್ತಾ ಬಂದಿದೆ, ಅಥವಾ ಒಂದೂವರೆ ತಿಂಗಳಾಗ್ತಾ ಬಂದಿದೆ ಆಲ್ಮೋಸ್ಟು. ಆದರೂ ಕೂಡ ಒಂದು ತಿಂಗಳ ಇಲ್ಲ ಒಂದೂವರೆ ತಿಂಗಳು, ಒಂದು ತಿಂಗಳು ಒಂದು ತಿಂಗಳಾಗ್ತಾ ಬಂದಿದೆ ಆಲ್ಮೋಸ್ಟು. ಒಂದೂವರೆ ತಿಂಗಳೇ ಆಗೋಯ್ತು ಆಗೋಯ್ತು ಲೆಕ್ಕ. ಈ ಒಂದೂವರೆ ತಿಂಗಳಿಂದ ಮತ್ತೆ ತರಕಾರಿ ರೇಟ್ಗಳೇ ಹಾಕಿಲ್ಲ. ಈ ವರ್ಷ ಒಂದಷ್ಟು ಅಧ್ವಾನ ಯಾವ ವರ್ಷನೂ ಕೂಡ ಇಲ್ಲ. ಓಕೆ, ಏನೂ ಮಾಡೋಕ್ಕಾಗಲ್ಲ, ಅದನ್ನು ಬೆಳೆಯೋದು ನಮ್ಮ ಒಂದು ಕೆಲಸ. ಅದು ನಾವು ತುಂಬ ಖುಷಿಯಾಗೇ ನಾವು ಬೆಳಿತೀವಿ. ಆದರೆ ರೇಟ್ ಸಿಕ್ಕೋದು ಬಿಡೋದು ಯಾರು ಕೂಡ ನೋಡೋದಿಲ್ಲ, ನೋಡಿಲ್ಲ. ಅಂದರೆ ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ದರೂ ನಮ್ಮ ಜೀವನದಲ್ಲಿ, ನಮ್ಮ ರೈತರ ಜೀವನದಲ್ಲಿ ನಮಗೆ ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ದರೂ ಕೂಡ ಈ ಬೆಳೆ ಇಂಥ ಟೈಮಲ್ಲಿ ರೇಟ್ ಸಿಗುತ್ತೆ ಬಿಡುತ್ತೆ ಅಂತ ಯಾರು ಕೂಡ ಹೇಳೋಕ್ಕೆ ಆಗೋದಿಲ್ಲ. ಹೊಸಬ್ರಾಗಿರ್ಬೋದು, ಹಳಬ್ರಾಗಿರ್ಬೋದು, ಯಾರು ಕೂಡ ಹೇಳೋಕ್ಕಾಗಲ್ಲ. ಯಾಕಂತೇಳಿದ್ರೆ ನಮ್ಮ ಜೀವನ ಇದೊಂದು ಮಾರ್ಕೆಟ್ಗಳು ಇದೆಯಲ್ಲ, ಈ ಮಾರ್ಕೆಟ್ಗಳು ಒಂಥರ ಜೂಜಿದ್ದಂಗೆ, ಬಂದರೆ ಬಂತು ಹೋದರೆ ಹೋಯ್ತು, ಒಂಥರ ಇಸ್ಪಿಟ್ ಆಡ್ದಂಗೆ ಲೆಕ್ಕ. ಇಸ್ಪಿಟ್ಟಾಗ ಯಾವಾಗ ಸೋಲ್ತೀವಿ ಯಾವಾಗ ಗೆಲ್ತೀವಿ ಒಂದು ಕೂಡ ಗೊತ್ತಾಗೋದಿಲ್ಲ. ಅದೇ ರೀತಿಯಾಗಿ ಮಾರ್ಕೆಟು ಜೀವನನೂ ಕೂಡ ಅಷ್ಟೇ, ಮಾರ್ಕೆಟಿಂಗು ಅಷ್ಟೇ. ಯಾವ ಯಾವಾಗ ಯಾವ ಟೈಮಲ್ಲಿ ಯಾವ ತರಕಾರಿ ಹಾಕುತ್ತೋ, ಯಾವ ಟೈಮಲ್ಲಿ ಬಿದ್ದೋಗುತ್ತೋ ಅದನ್ನು ಹೇಳೋದಕ್ಕೆ ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಆಗೋದಿಲ್ಲ. ಓಕೆ, ಆ ಬೆಳೆ ಆದರೂ ಕೂಡ ಫಸ್ಟು ಸ್ಟಾರ್ಟಿಂಗ್ ಸ್ವಲ್ಪ ರೇಟ್ ಸಿಕ್ತೋ, ಅದಾದಮೇಲೆ ಇಲ್ಲೇ ಇಲ್ಲ. ಓಕೆ, ಈ ಬೆಳೆ ಏನಾಗುತ್ತೋ ಕಾದು ನೋಡೋಣ. ಇನ್ನು ಈ ಬೆಳೆನಲ್ಲಿ ಏನೆಲ್ಲ ಕೆಲಸ ಮಾಡ್ತೀವಿ, ಏನೆಲ್ಲ ಇದು ಮಾಡ್ತೀವಿ ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತಾ ಇರ್ತೀನಿ. ಬೆಳೆ ಬ ಬರೋವರೆಗೂ ಕೂಡ ನಿಮಗೆ ಈ ಖಾಲಿ ಚಪ್ರ ಏನು ಕಾಣಿಸ್ತಾ ಇದೆ, ಈ ಒಂದು ಖಾಲಿ ಚಪ್ರ ಎಲ್ಲ ಗ್ರೀನ್ ಗ್ರೀನ್ ಆಗಬೇಕು, ಸೋರೆಕಾಯಿ ಕ್ಲೀನಾಗಿ ಹಬ್ಬಬೇಕು, ಅಲ್ಲಿವರೆಗೂ ಕೂಡ ವ್ಲಾಗ್ ಮಾಡ್ತಾನೆ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿ, ಆ ಸ ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ಏನು ಆಪ್ಷನ್ ಬರುತ್ತೆ ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಇನ್ನು ಮಿಗ್ಲಿರೋ ನಾರುಗಳು ಬಂದು ಅಲ್ಲಿಟ್ಟಿದ್ದೀವಿ.
ಅಂದರೆ ಜಾಸ್ತಿ ಏನು ಮಿಗ್ಲಿಲ್ಲ, ಕಡಿಮೆನೆ. ಎಲ್ಲ ಒಂದು ಏಳೆಂಟು ಕ್ರೇಟ್ ಇರ್ಬೋದು ಬಹುಶಃ, ಒಂದು ಏಳು ಎಂಟು ಕ್ರೇಟ್ ಇದೆ. ಅದಕ್ಕೆಲ್ಲ ನೆರಳು ಮಾಡಿದ್ದೀವಿ, ಅಂದರೆ ತೆಂಗಿನ ಗಿಡಗಳೆಲ್ಲ ಒಚ್ಬಿಟ್ಟಿದ್ದೀವಿ. ನೀವು ನೋಡ್ತಾ ಇರ್ಬೋದು. ಅದರಲ್ಲಿ ಒಂದು ಸ್ವಲ್ಪ ಎತ್ತಿದ್ದೀವಿ, ಪರವಾಗಿಲ್ಲ. ಈ ಸರಿ ಏನಂದರೆ ತುಂಬ ಚೆನ್ನಾಗಿ ಪರ್ಮಿಷನ್ ಅಂತೂ ಬಂದಿದೆ. ಯಾಕಂದರೆ ಬಿಸಿಲಿದೆಯಲ್ಲ, ಹೋದ ಸರಿ ಬಂದು ಎಲ್ಲ ಜಾಸ್ತಿ ಬೆಳೆದೋಗಿತ್ತು. ಅಂದರೆ ಮಳೆ ಇದ್ದಿದ್ದ ಕಾರಣ, ಜಡಿ ಇದ್ದಿದ್ದ ಕಾರಣ ತುಂಬಾ ಬೆಳೆದೋಗಿತ್ತು. ಈ ಸರಿ ಪರವಾಗಿಲ್ಲ, ಜಾಸ್ತಿ ಬೆಳೆದಿಲ್ಲ. ಇದೇ ಒಂದು ಸ್ಟೇಜಲ್ಲಿ ಇರಬೇಕು, ಅಂದರೆ ಎರಡು ಎಲೆ ಎಕ್ಕಿರಬೇಕು, ಮೂರನೇ ಎಲೆ ಹಿಂಗೆ ಬಂದಿರಬೇಕು. ಅಂದರೆ ಫಸ್ಟು ಹುಟ್ಟಾಣಿಕೆ ಬಂದು ಈ ರೀತಿಯಾಗಿ ಬರುತ್ತೆ ಎರಡೆಲೆ, ಅದಾದಮೇಲೆ ಈ ರೀತಿಯಾಗಿ ಚೆ ಎಲೆ ಚೇಂಜ್ ಆಗುತ್ತೆ. ಈ ಒಂದು ಸ್ಟೇಜಾಗೆಲ್ಲ ಸೋರೆಕಾಯಿ ಉಣ್ಬಿಡ್ಬೇಕು, ಒಳ್ಳೆ ಸ್ಟೇಜ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಸೋರೆಕಾಯಿ ನಾಟಿ ಮಾಡಿರೋದೊಂದು ವ್ಲಾಗ್ ಮಾಡಿಲ್ಲ, ನಾಟಿ ಮಾಡಿದ್ಮೇಲೆ ವ್ಲಾಗ್ನ ಮಾಡಿದ್ದೀನಿ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ಸಾವಿರ ಎತ್ಕೊಂಡು ಆದಷ್ಟು ಬೇಗ ನಿಮ್ದು ಬರ್ತೀನಿ. ಅಲ್ಲಿರೋ ಕಾಯ್ತಾರೆ. Take care, bye friends. Bye ಮಾಡೋದಕ್ಕೆ ಸಸಿ ಇದೆ, ಅದನ್ನು ಕೆಳಗಡೆ ಇಡ್ತೀನಿ. Okay, bye.